ಏ ಒಳ್ಳೆ ಲೇ ಸೌಭಾಗ್ಯ, ಏನವ ಹೂವ ಗಿವ ಅಂದ್ರೆ ಸರಿಯಾದ ಕೆಲಸ ಮಾಡ್ತೀನಿ. ನಡಿ, ಹೊಲ್ತಾವ್ ಕಳೆ ಕೇಳಬೇಕು. ಮೆನ್ಸ್ಕೆ ಹೊಲದಲ್ಲಿ ಏನು ಕಳೆ ಬೆಳೆದು ನಿಂತದೆ? ಮನೆ ಒಳಗೆ ತಿನ್ಕ ತಿನ್ ಕುತ್ಕೊಬಿಟ್ರೆ ಎಲ್ಲ ಹಂಗೆ ಬಂದ್ಬಿಟ್ಟದ ಮುಂದಕ್ಕೆ ತಿನ್ನಕ್ ನಿನ್ಗೆ. ನಡಿ ನಡಿ, ಹೊಲ್ತ ಕಡ್ದಿ. ನಾನು ಹೋಯ್ಕಿಲ್ಲ, ನಾನು ಹೊಲ್ತಕ್ಕೆ. ಆ ಹೋಯ್ಕಿಲ್ಲ, ಇನ್ನೇನು ಇನ್ನೇನು ಮಾಡಾರು? ನನ್ಗೂ ಆಯ್ಕಿಲ್ಲ. ನನ್ಗೆ ಯಾಕೋ ನೆನೆಯಿಂದ ಜ್ವರ ಬಂದಂಗದೆ. ಜ್ವರ ಬಂದ ಜ್ವರ. ನಿನ್ನ ಮೊಳ್ಳಾಟಗಳು ನನಗೆ ಗೊತ್ತಿಲ್ಲ ಅನ್ಕೊಬಿಡಕನವ. ಯಾರಿಗೆ ಬೇಕಾದ್ರೆ ಬುದ್ಧಿ ಹರ್ಚ್ಬೋದು ಅಲ್ಲ ಕಣ್ಣೆ. ಅದೆಷ್ಟು ಮಾಯದಲ್ಲ, ಅದು ಹೆಂಗ್ನೆ ಕಳಿಸ್ಬಿಟ್ಟೆ ನಿನ್ನ ಮನೆ ಒಳಗಿಂದ ನನ್ನ ಅಳಿ ಮೈನ? ನನ್ನ ಅಳಿ ಮೈನ ಇರ್ಸ್ಕೊಂಡಿದ್ದಲ್ಲ ನೀನು, ಹೆಂಗ್ ಕಳಿಸ್ತೆ ನೀನು? ಆ ನನ್ನ ಮುಂದ್ಗಡ್ಲೆ ರೊಟ್ಟಿ ತಿಂತ ಕೂತವನೆ, ನನಗೆ ನನ್ನ ಕಡೆಗೆ ಬೂದಿ ಹರ್ಚಿದ್ರಲ್ಲ ನೀವು. ನಾನು ಹೋಗೋದಕ್ಕೆ ಅವನಲ್ಲಿ ಇದ್ನಲ್ಲ, ಏನು ಸಮಾಚಾರ? ಏನು ಮಾಯಾಜಾಲ ಕಲ್ತಿದ್ದೀನಿ ನೀನು? ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ. ಒಂದು ಮೊರ ಮಗ ಇರೋ ಯೋಗ್ಯತೆ ಎಲ್ಲ ನಿನಗೆ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ನಿಂದೊಂದು ಜನ್ಮವ ನಿಂದು, ನಿನ್ನಂಥ ಜನ್ಮವ ನಾನಾಗಿ ನಿಜಕ್ಕೂ ಬಾಳ್ತಿದ್ದಿಲ್ಲ ನಾನು. ಏನಾರು ಮಾಡ್ಕೊ ಸತ್ತೋಗ್ಬಿಡೋನು, ಇಂಥ ಬಾಳ್ ಬದುಕಬೇಕಲ್ಲ ಅಂದ್ಬಿಟ್ಟು. ನಾಚಿಕೆ ಮಾನ ಮರ್ವದಿಲ್ದವಳೆ. ನೋಡ್ ಚಮ್ಮವ, ಹಿಂಗೆಲ್ಲ ಮಾತಾಬೇಡ. ನಾನು ಏನು ಮಾಡನೆ? ನಾನು ಇರಕ್ಕಿಲ್ಲ ಅಂದಿದ್ನ? ಆ ಭಗವಂತ ಕೊಟ್ಟಿಲ್ಲ, ನಾನು ಏನು ಮಾಡನೆ ಹೇಳು? ನಾನು ಇಷ್ಟು ಮಕ್ಕಕ್ಕೆ ಕೊಡ್ತಾನೆ ಭಗವಂತ ಬೇರೆ. ನೋಡು, ಕೆಲಸ ಮಾಡ್ಕೊಂಡು ಇರ್ಬೇಕಂತ ಅದಕ್ಕೆ ಹೇಳದೆ. ನೋಡು, ಅವ್ಳು ಕೆಲಸ ಮಾಡಿದ್ರೆ ಮಾತ್ರ ಇಸ್ಕೊಳ್ಳೋದಕ್ಕನಕ್ಕೆ ಎಲ್ಲಾದ್ರು ಒಡ್ದೋಡ್ಸದೆಯೇ ಹೋಗು, ಓಡ್ಸೋಗು, ಕರ್ಕೊಂಡು ಕೆಲಸ ಮಾಡ್ಸೋಗು ಅಂದ್ಬಿಟ್ಟು ಹೇಳ್ ಕಳ್ಸೋದ್ರೆ ಮತ್ತೆ. ನಡಿ, ನಾನು ಹೇಳ್ದಂಗೆ ಕೆಲಸ ಮಾಡ್ಕೊಂಡಿರ್ಬೇಕು, ಸರಿಯಾ? ಇಲ್ಲ ಅಂದ್ರೆ ಮಾತ್ರ ಹೋಯ್ತಾರ ನೀನು. ಮಾಡಕ್ಕಾದ್ರೆ ಮಾಡು, ಇಲ್ಲಾಂದ್ರೆ ಹೋಗು ನೀನು ನಿಮ್ಮೂರ್ಗೆ. ಹ್ಞೂ, ನಮ್ಮ ಅತ್ತೆ ನಂಗೆ ಇರಕ್ಕಿಲ್ಲ. ಇಲ್ಲ ನೀವೇ ಉತ್ಪತ್ತಿ ಮಾಡ್ಕೊಂಡು ಹೇಳ್ತಾ ಇರೋದು. ನಮ್ಮ ಅತ್ತೆ ಅಷ್ಟು ಆಸೆ ಆಗಿದ್ರು, ನಿಮ್ಮಿಂದ ಅವರು ನಮ್ಮ ಮೇಲೆ ಆಸೆನೇ ಇಲ್ದಂಗಾಯ್ತು. ಅಯ್ಯೋ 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 ಅಯ್ಯೋ, ಓಸಿಯಾ, ನಿನ್ ಮೇಲೆ ಆಸೆ ಆಗಿ ಉಕ್ಕಿ ಹರಿತಿತ್ತು. ಏ, ನೀವು ಹೋಗಾಗು ನೀನು ಹೇಗೆ ತೆಗಿಸ್ ಬೆಂಕಿ ಕಂದರು. ಅಲ್ಲ, ಮಾನ್ಗೆಟ್ಟಿ ಮಾನ ಮರೋದಿಲ್ಲ ನಿನಗೆ. ನೀನು ಬೇಡ ಅಂದ್ಬಿಟ್ಟು ಇನ್ನೊಂದು ಮದುವೆ ಆದ್ಮೇಲೆ ಇನ್ನೇನು ನಿನ್ನ ಕೆಲಸ ಇಲ್ಲಿ? ಓಣೆ ಕಡ್ದಿ. ಅತ್ತೆಗೆ ಸರಿ, ಅತ್ತೆಗೆ ಬೇಡ, ಗಂಡಂಗೆ ಬೇಡ, ಯಾರಿಗೂ ಬೇಡದಾದ್ಮೇಲೆ ಇಲ್ಲೇನು ಮಾಡಕ್ಕಿದ್ದೀನಿ ನೀನು? ಇಲ್ಲೇನು ಮಾಡಕ್ಕಿದೀಯ ನೀನು? ನಿಮ್ಮ ಅಪ್ಪನ ಮನೆ ಅಷ್ಟೊಂದು ಕೆಟ್ಟೋಗಿದ್ದಾರೆ. ಒಂದು ಮುದ್ದೆ ಇಟ್ಟಿಕಕ್ಕೆ ಹೇಗೈತೆ ಇಲ್ವಾ? ಒಂದು ಕೆಲಸ, ಒಂದು ಒಂದು ಮುದ್ದೆ ಇಟ್ಟಪ್ಪ, ಅಲ್ಲೇ ಉಣ್ಕೊಂಡಿರು, ಇರಕ್ಕಿಲ್ಲ ನಿನಗೆ. ಬಾಯ ಮುಚ್ಕೊಂಡು ನಡಿ ಹೊಲ್ತಕ್ಕೆ ಅಂತ ಹೇಳ್ತಾ ಇರೋದು ನಿನಗೆ. ಅದಕ್ಕೆ ಹೇಳದೆ ಅವಳ ಕುಣಿಸ್ಬಿಟ್ಟು ತಿನ್ಕೊಂಡು ತಿನ್ಕೊಂಡು ಕುತ್ಕೊಂತ ಬಿಡ್ಬೇಡ ಅದಕ್ಕೆ. ಕರ್ಕೊಂಡು ಕರ್ಕೊಂಡು ಕೆಲಸ ಮಾಡ್ಸು ಅಂತ. ನಡಿ, ಕೆಲಸ ಮಾಡಿ ನಡಿ. ನಾನು ಬರ್ತೀನಿ ನಾಳೆಕಿಂದ. ನನಗೆ ಇವತ್ತು ಆಯ್ತಿಲ್ಲ ಕಣವ. ಅವ ನಿಮ್ದು ಅಮ್ಮ ಕಣವ, ಇವತ್ತು ನನಗೆ ಯಾಕೋ ತಲೆ ಸುತ್ತು, ಒಂಥರ ಸುಸ್ತು ಸಂಕಟ ಆಯ್ತದೆ. ಅಯ್ಯೋ ಅಯ್ಯೋ ಅಯ್ಯೋ, ಎತ್ತೇನೋ ಆರು ಮಕ್ಳ ಒಂದೇ ಸತಿ. ನಡ್ನೆ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ಓಹೋ, ಸುಸ್ತು ಸಂಕಟ ವಾಂತಿ. ಓ, ಎಲ್ಲೋ ನೀರು ನಿಂತಿರ್ಬೇಕು. ಯಾವನ್ ಯಾವನ್ ಕರ್ಕೊ ಬಸ್ರಾಗಿದ್ದೀನಿ ನೀನು? ಹಾ, ನೋಡಿ, ಹಿಂಗೆಲ್ಲ ಮಾತಾಡಬೇಡಿ ನೀವು. ಇದೇ ಹಿಂಗೆ ಮಾತಾಡಿರಿ ನೀವು. ಓ, ಒಂದ್ ಚಂದ ಎರಡು ಚಂದ ಏನಾದ್ರು ಅನ್ಸ್ಕೊತಾಳೆ ಅನ್ಕೊಬಿಟ್ಟಿದ್ದೀರಾ? ಅನ್ಸ್ಕೊಳ್ದಾನೆ ಧರ್ಮಕ್ಕೆ ಬದಿ ಕಳಕ್ ಅನ್ಸ್ಕೊಂಡಿನಿ. ನೀನು ಮನೆ ಹಾಳು ಕಣೆ, ಈ ಮನೆ ಹಾಳು. ನಮ್ಮ ಅತ್ತಿಗೆ ಮನೆನೇ ಹಾಳು ಮಾಡ್ತಾ ಕುಂತಿದ್ದೆ. ನಿನ್ನಿಂದವ ವಂಶ ಬೆಳಗ್ದಾನೆ ನಮ್ಮ ಅತ್ತಿಗೆ ಅಳ್ತಾ ಕುಂತಿದ್ಲು. ಅಂಥದ್ರಲ್ಲಿ ನಾನು ಅಯ್ಯೋ ನನ್ನ ಮಗಳ ಮಾಡ್ಕೊಡದ ಎರಡನೇ ಸಂಬಂಧ ಆದ್ರೂ ಸಿಕ್ಕಿಲ್ಲ, ನಮ್ಮ ಅತ್ತಿಗೆಗೋಸ್ಕರ ಅಂದ್ಬಿಟ್ಟು ಮದುವೆ ಮಾಡ್ಕೊಟ್ಟಿನಿ. ನನ್ನ ಮಗಳು ಹೊಟ್ಟೆಲಿ ಹುಡ್ತಾ ಸುಮ್ಕಿರ್ನೆ, ಆರು ಮಕ್ಳು ಹುಡ್ತಾ ಸುಮ್ಕಿರ್ನೆ ನೋಡಿವೆ. ನನ್ನ ಮಗಳ ಮಕ್ಕಳು ತಿಕ್ಕ ತೊಳೆ ಕಿರ್ಸ್ಕತಿ ಸುಮ್ಕಿರ್ ನಿನ್ನ. ಅಷ್ಟೊಂದು ಕೊಂಟೋಗ್ಬಿಟ್ರೆ ಬಚಾವು, ಇಲ್ಲ ಅಂದ್ರೆ ಐಕ್ಳು ಮಕ್ಳು ತಿಕ್ಕ ತೊಳ್ಕೊಂಡಿರ್ಬೇಕಾಯ್ತದೆ, ತಿಳ್ಕೊಬಿಡು. ಸುಮ್ಮನೆ ಇರ್ಸ್ಕತ್ತೀವಿ, ಚೆನ್ನಾಗಿ ಉಣ್ಕೊ ತಿನ್ಕೊಂಡ್ ಬಿಡದ ಅಂತ ಅನ್ಕೊಂಡಿದ್ಯಾ ನೀನು? ಮಜಾ ಮಾಡ್ಕೊಂಡಿರೋದ ಅನ್ಕೊಂಡು ಸಾಮಾನ್ ತಂದು ಅಡ್ತೀವಿ, ತಿನ್ಕ ತಿನ್ಕೊಂಡ್ ಬೇಸ್ಕೊಂಡ್ ಬೇಸ್ಕೊಂಡ್ ತಿನ್ಕ ತಿನ್ಕೊಂಡ್ ಇರೋದು ಅನ್ಕೊಂಡ್ಬಿಟ್ಟಿದ್ದೀನಿ. ಒಂದು ಬ್ಯಾಂಗ ಮುಟ್ಟಕಿಲ್ಲ. ಆ ಹೋಗಿ ಅಲ್ಲಿ ಹೊಲ್ತಾವು ಕಳೆಯೋ ಪಳೆಯೋ ಕಿಳೋದನಕಿಲ್ಲ. ಓಹ್, ಕರ್ಗಾಬಿಡ್ತಾಳೆ. ಏನು ಬಿಸಿಲಿಗೆ ಮಕ ತೋರಳ್ಳು. ಮಕಕ್ಕೆ ಬೆಂಕಿ ಕ ಹೊಸ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಆ ದುಂಡೋರ್ ದುಂಡ ನನ್ನಂತಳೆ ಆಗಿದ್ರೆ ಒಂದು ಗಳಿಗೂ ಇರ್ತಿತ್ತಿಲ್ಲ. ಕಟ್ಕೊಂಡು ಗಂಡಂಗೆ ಬೇಡ, ತಂದು ಅತ್ತೆಗೆ ಬೇಡ, ಇನ್ಯಾಕಿರ್ಬೇಕು ಅಂದ್ಬಿಟ್ಟು ಕೆರೆಯೋ ಬಾವಿಯೋ ಬಿದ್ದಿ ಸತ್ತೋಗನು. ಬಂದ್ ಜನ್ಮ ಹುಡಿಕೊಂಡಿದ್ಯಲ್ಲ ಇನ್ನುವೇ. ಹೋಗಿ ಕಾಡ್ದಿ ನಿಮ್ಮ ಅಪ್ಪನ ಮನೆಗೆ.
ನೋಡ್ಚಮ್ಮವ, ನಾನೇನು ನಿಮ್ಮ ಮನೆಗೆ ಬಂದಿಲ್ಲ ನಾನು. ನನ್ನ ಮನೇಲಿ ನಾನೇನಿ. ಇದು ನನಗೂ ಸೇರ್ಬೇಕಾಗಿರೋದು, ನಿನ್ನ ಮಗಳಿಗೆ ಮಾತ್ರ ಅಲ್ಲ. ನಿನ್ನ ಮಗಳಿಗಿಂತ ನನಗೆ ಜಾಸ್ತಿ ಅಧಿಕಾರ ಇರೋದು. ಅಯ್ಯೋ ಅಯ್ಯೋ ಅಯ್ಯೋ, ಅದೇ ನಿನಗೆ ಜಾಸ್ತಿ ಅಧಿಕಾರ ನಿನಗೆ ಕಣವ. ಅದೇ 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 ನೀನು ಒಸಿಯಾ ಅಧಿಕಾರ ನಿನಗೆ ಕೊಡ್ತಾರೆ ನಿನಗೆ ಅಧಿಕಾರವ. ಯಾವಾಗು ನಿನ್ನ ಹೋಗಿ ತೆಗಿಸ್ ಬೆಂಕಿ ಕಂದರು. ಯಾವ ಅಧಿಕಾರವ ಕಣೆ ನಿನಗೆ? ಯಾವ ಅಧಿಕಾರವನೇ? ಯಾವ ಅಧಿಕಾರ ಬೇಕು ನಿನಗೆ? ನಿನಗೆ ಅಧಿಕಾರ ಬೇರೆ ಕೊಟ್ಟಾರ? ಹೊಡಿತೀನಿ ಕ್ಯಾಪರ ಸೇರಿಸಿ ನಿನಗೆ ಹೆಂಗ್ ಹೊಡಿತೀನಿ ಗೊತ್ತಾ? ಮಕ್ಳಿರೋ ಯೋಗ್ಯತೆ ಇಲ್ಲ, ಇವಳಿಗೆ ಅಧಿಕಾರ ಬೇರೆ ಕೊಟ್ಟಾರಂತೆ. ಅಧಿಕಾರವ ಎಂತ ಅಧಿಕಾರ ಕೊಟ್ಟಾರ ನಿನಗೆ? ಹಾಂ, ನಿನ್ ದುಡ್ಡು ಬೆಂಕಿ ಕಂದಾರು. ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ. ಕೊಡ್ತಾರೆ ಕತ ಅಧಿಕಾರವ ನಿನಗೆ. ಓಹೋ, ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ದಿ. ಕೊಡ್ತಾರೆ ಇವಳಿಗೆ. ಏನು ರಪ್ಪನಟ್ಟಿಂದ ಹೊತ್ಕೊ ಬಂದವಳಲ್ಲ, ಅದಕ್ಕೆ ನಾಚಿಕೆ ಹಾಕಿ ಒಂದು ಜನ್ಮಕ್ಕೆ. ಹಿಂದೇನು ಮಾಡ್ಬೇಕು ನಿನ್ನ? ಇಷ್ಟರಲ್ಲಿ ಅರ್ಥ ಆಯ್ಕಿಲ್ವಾ? ಹೊಲ್ತಕ್ಕೆ ಉಗ್ದಿ ಓಡ್ಸವ್ರಲ್ಲ. ಇನ್ನು ಇನ್ನು ಯಾವ ಬಾಳಕ್ ಬದುಕಿದ್ದೀನಿ ನೀನು? ಕಟ್ಕೊಂಡು ಗಂಡ ತಿರ್ಗಿ ನೋಡಕ್ಕಿಲ್ಲ, ಅತ್ತೆ ತಿರ್ಗಿ ನೋಡಕ್ಕಿಲ್ಲ. ಇನ್ಯಾಕೆ ಬೇಕು ನಿನಗೆ? ನಾನು ಅಳಿ ಮೇಲೆ ತಲೆಗೆಡ್ಸಕ್ಕೆ ಅಂತ ಇದ್ದೀನಿ. ಹಾಂ, ನನ್ನ ಮಗಳು ಬಹಳ ಹಾಳು ಮಾಡಕ್ಕಿದೀಯಾ? ವಂಶ ಬೆಳಗಕ್ಕೆ ಬಂದಿರೋ ನನ್ನ ಮಗಳನ್ನ ಅಯ್ಯೋ ಒಂದ್ಸಲ ಒಳ್ಳೇದಾಕಿಲ್ಲ ನಿನಗೆ. ತುಂಬದ ಬಸ್ರಿಯಾ. ನನ್ನ ಮಳಿ ಮೈ ಕೊಟ್ಟು ನೀನು ಚಕ್ಕಂತ ಆಡ್ತಿರೋ ನಾನು ನೋಡಕ್ಕಿಲ್ಲ ಅನ್ಕೊಂಡ್ಬಿಟ್ಟಿದ್ದೀನಿ. ಯಾಕನೆ ಅದು ಯಾವ ಥರದಲ್ಲಿ ಪಾರ್ಸಲ್ ಮಾಡ್ಬಿಟ್ಟೆ ನಾನು ಅಳಿ ಮೈನ? ಮನೆಯೊಳಗೆ ಕುಂತಿದ್ನಲ್ಲ ನಾನು. ಈ ಕಡೆ ಚಿಲ್ಕ ಹಾಕೊಂಡು ಹೋದ್ರೆ ನೋಡು, ಯಾವ ಥರದ್ದು ಯಾವ ಮಾಯದಲ್ಲಿ ಕಳಿಸ್ತೆ ನೀನು? ನಿನ್ನ ಬುದ್ಧಿಗಳೇ ನನಗೆ ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ದೀನಿ. ನಿನ್ನ ಬುದ್ಧಿ ನನ್ಗೆ ಗೊತ್ತು ಕಡೆ ಚೆನ್ನಾಗಿ. ನಿನ್ನ ಚೆಂಗ್ಳು ಬಾಯಲ್ಲಿ ಮುನ್ನಾಕ, ನಿನ್ನ ಮಾನ್ಗೆಟ್ ಬಾಯಲ್ಲಿ ಮುನ್ನಾಕ, ನನ್ನ ಮಗಳು ಭಾಳ ಅನ್ಯಾಯವಾಗಿ ಹಾಳು ಮಾಡ್ತೀಯಲ್ಲ ನೀನು. ನೋಡ್ಚಮ್ಮವ, ಒಳ್ಳೆ ಮಾತಲ್ಲಿ ಹೇಳ್ತಾನೆ. ನನಗೆ ಇವೆಲ್ಲ ಇಷ್ಟ ಆಗಿಲ್ಲ ನನಗೆ. ಓ ಸರಿ, ನಿನ್ನ ಮಗಳನ್ನ ಯಾರು ಎರಡನೇ ಸಂಬಂಧಕ್ಕೆ ಮದುವೆ ಮಾಡ್ಕೊಡು ಅಂತ ಹೇಳಿ ನಾನು ಹೇಳೋದ ಹೇಳು. ಓ ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡೋದು ಕಲ್ತಿದ್ದಿ. ನಾನೇನು ಸುಮ್ಮನೆ ಓಲಿ ಅನ್ಕೊಂಡು ನಮ್ಮ ತಾಯಿರಂಗಲ್ ಮಾಡ್ಕೊಂಡು ಮಾತಾಡ್ಬಾರ್ದು ಅಂತ ಸುಮ್ಮನಿರತ್ಕ. ನಿನಗೆ ನಿನ್ನ ಮಗಳಿಗೆ ಎಷ್ಟು ಅಧಿಕಾರ ಇರೋದು, ಅದಕ್ಕಿಂತ ಹೆಚ್ಚಾಗಿ ನನಗೆ ಅಧಿಕಾರ ಅದೇ. ನಾನು ಹಿರಿ ಸೊಸೆ. ನನ್ನ ಮತ್ತೆಗೂ ನನ್ನ ಗಂಡನಿಗೆ ಯಾವಾಗ ನನ್ನ ಮೇಲೆ ಪ್ರೀತಿ ಬಂದು ಕರ್ಕೊ ಹೋಯ್ತಾರೆ, ಯಾವಾಗ ಬರ್ಲಿ ಅನ್ಕೊಂಡು ನಾನು ಬಾಯಿ ಮುಚ್ಕೊಂಡು ಸುಮ್ಮನಿರೋದು. ಹೋಗೋದಾಗಿದ್ರೆ ಯಾವತ್ತ ಹೋಗೋನು? ಯಾಕೆ ಹೋಗ್ದಾನೆ ನೀನು ಹೇಳು. ಯಾವತ್ತಿದ್ರು ಅದು ನನ್ನ ಮನೆ, ನನ್ನ ಸಂಸಾರ. ನಾನು ಯಾವತ್ತೂ ಇನ್ನೊಬ್ಳಿಗೆ ಬಿಟ್ಕೊಡಕ್ಕಿಲ್ಲ. ನಾನು ಬಿಟ್ಕೊಡಕ್ಕಿಲ್ಲ. ಹಂಗ ನನ್ನ ಮಗಳನ್ನೇ ಓಡಿಸ್ಬಿಟ್ಟಿಯಾ? ಪರವಾಗಿಲ್ವಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ. ಓ ಸರಿ ಕದ್ ಬಿಡು. ಹ್ಞೂ, ಹೇಳ್ತೀನಿ ಇರು ನಿಮ್ಮ ಅತ್ತೆಗೆ. ಒದ್ದೋಡ್ಸ್ಬೇಕು ನಿನ್ನ. ಹಂಗಾರೆ ನೀನು ನೀನು ಯಾವುದೇ ಕಾರಣಕ್ಕೂ ನೀನು ಬಿಟ್ಕೊಡಕ್ಕಿಲ್ಲ. ಏನಂತ ಹೆರಿಗೆ ಆದ್ಮೇಲೆ ನನ್ನ ಮಗಳು ಓಡಿಸ್ಬೇಕು ಅನ್ಕೊಂಡಿದ್ದೀರಾ? ಏನೇನು ಪ್ಲ್ಯಾನ್ ಮಾಡ್ಕೊಂಡು ಕೂತಿದ್ದೀರಿ ಎಲ್ಲವೇ ಮಾತಾಡ್ಕೊಂಡಿದ್ದೀರಾ? ಅತ್ತೆ ಗಂಡ ಎಲ್ಲವೇ ಸೇರ್ಕೊಂಡು? ಹಾಂ, ಪರವಾಗಿಲ್ಲ. ನೀವೇ ಏನು ಒಳ ಸಂತ ನಡೆಸ್ತಾ ಇದ್ದೀರಿ ಎಲ್ಲ ಸೇರ್ಕೊಂಡು? ಏನು ಇಷ್ಟೊಂದು ಇರುವಾಗ ಮಾತಾಡ್ತಾ ಇದೆಯಲ್ಲ? ನಿನ್ನ ದುಡ್ಡು ಬೆಂಕಿ ಏಕ ವಾಡಿದ್ರೆ ಕ್ಯಾಪಲ ಸೇರಿಸಿ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ. ಮುಟ್ಟು ಮುಟ್ಟು ನೋಡ್ತೀನಿ. ನಿಮ್ಮ ಅಪ್ಪನ ಕೊಟ್ಟಿರ್ ನೀನು. ನೀನು ಹೋಗೈತೆ ಬೆಂಕಿ ಏಕ ಹೊಣೆ. ಬಾಯಿ ಮುಚ್ಕೊಂಡು ಬಂದಾಳ ಇಲ್ಲಿ. ಓಹೋ, ಬಂದಾಳ ಬಂದಾಳ. ಇನ್ಗುಟ್ಟೆ ಸುತ್ತಾಳ ಅಳಿ ಮೈ ನಿನ್ಗುಟ್ಟೆ. ಯಾಕೆ ಸುತ್ತಿ ನನ್ನ ಗಂಡ ನಿನ್ಗುಟ್ಟೆ ನೀನು? ಹೊಣೆ ಬಾಯಿ ಮುಚ್ಕೊಂಡು. ಅವ್ವ, ಎಂತೆಂತೆ ಮಾತಾಡಳವ ಇವಳು. ಬಾಯಿಗೆ ಬರ್ಬರ್ ಬಂದೋಗ, ಬಾಯಿಗೆ ಬರ್ಬರ್ ಬಂದೋಗ. ಯಾಕವ ಹಿಂಗೆ ಮಾತಾಡಳು? ನನಗೆ ಹೇಳಿ ನೀನು, ನಿನಗೆ ಬರ್ಬಾರ್ದು ಬರ್ಲಾಕು. ನೀನೇ ಯಾಕೆ ಕೊಟ್ಟೋಗು ನಿನಗೆ? ಇವಾಗ ನಿನ್ ಜನ್ಮಕ್ಕೆ ಬೆಂಕಿ ಅಕ್ಕ. ಸರಿಯಾಗಿ ಇಳ್ಸ್ ಕಳ್ಸ್ಬಿಡ್ತೀನಿ. ಬತ್ತಾಳ ಇಲ್ಲಿ. ಸಟಿಗೂ ಸುಟಿಗೂ ನಾನೇ ಬರೋನೆ. ಹೋಗಿ ಕೆಲಸ ಮಾಡೋಗು ನೀನು. ಮಾಡೋದಿದ್ರೆ ತೀಟಿದ್ರೆ ನೀನು ನನಗೆ ಹೇಳಿ ನೀನು. ಆ ನೋಡು, ಮೊಳ್ಳಿ ಆಗಿದ್ದೋಳು ನನಗೆ ಹೆಂಗೆ ಮಾತಾಡೋಳು? ಮಾತಿನಿರ್ನೇ ನೇ ನೋಡ್ ಕಣೆ, ನನ್ನ ಮಗಳು ಹೊಟ್ಟೆಲಿ ಮಕ್ಳು ಹುಟ್ಲಿ ಕಣೆ, ಆಮೇಲೆ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಆಮೇಲೆ ನಿನ್ನ ಒದ್ದೋಡ್ಸಿಸ್ತೀನಿ ಅಂದ್ರೆ ನನ್ನ ಹೆಸರು ಚಾಮಿನೇ ಇಲ್ಲ ಕಣೆ. ನೋಡ್ಕಣೆ, ಹೆಂಗೆ ಒದ್ದೋಡಿಸ್ತೀನಿ ಅಂತ ನೋಡ್ತಾ ಇರೋ ಹಂಗೆ. ಹೆಂಗೆ ಓಡಿಸ್ತೀನಿ ಅಂದ್ಬಿಟ್ಟು ಕಾಯ್ಕೊಂಡು ಕುತ್ಕೋ. ಇನ್ನೇನಿಲ್ಲ, ಇನ್ನೊಂದು 3 ತಿಂಗಳು ಬರ್ತವೆ, ಆಮೇಲೆ ತೋರಿಸ್ತೀನಿ ನಿನಗೆ ಯಾವ ಥರ. ನಿನಗೆ ತಿನ್ನಕ್ಕೆ ಇಟ್ಟು ಇರ್ಬಾರ್ದು, ಮನೆ ಇರ್ಬಾರ್ದು. ಬಂದು ಎಲ್ಲ ಉಂಟಿಸ್ಬಿಟ್ಟು ನೀನು ಓಡಿಸ್ನಿಲ್ಲ ನಾನು ಚಾಮಿನೇ ಎಲ್ಲ ಕಣೆ. ನೋಡ್ಕಣೆ. ಓಹೋ, ದುರಂಕಾರ ನೋಡಿ, ದುರಂಕಾರ ಬಾ. ಅವ್ವ ಅಪ್ಪ ಅನ್ಕೊಂಡಿದ್ದಳು ಯಾಕೆ ಕಣ್ ಚಿಗುರ್ಕೊಂಬಿಟ್ಟವಳೆ, ಚಿಗುರ್ಕೊಂಡವಳೆ ತಿರ್ಕೊಂಬಿಡೆ. ನೋಡು, ಇಲ್ಲಿ ಒಳ್ಳೆ ಮಾತಲ್ಲಿ ಹೇಳ್ತೀನಿ ನಾನು. ಸರಿ ಸರಿ ಬಾಯಿಗೆ ಬಂದ್ಬಿಡ್ತದೆ ನನಗೆ. ನಿಮ್ಮಿಂದ ನನ್ನ ಜೀವನನೇ ಹಾಕೊಟ್ಟೋಯ್ತು ನಿಮ್ಮ ಅವ್ವ ಮಗಳಿಂದ. ಮಾರ್ಲಮೆ ಬುಕ್ಕಿ ಅಂತ ಬಂದ್ಬಿಟ್ಟು ನಮ್ಮ ಅತ್ತೆಗೆ ತಲೆಗೆಡ್ಸ್ಬಿಟ್ಟು ನಿನ್ನ ಮಗಳು ತಂದು ನನ್ನ ಜಾಗದಾಗ ಕುಣಿಸ್ದೆ, ನನ್ನ ಬಿಕಾರಿ ಮಾಡ್ದೆ. ನಾನು ಬಾಯಿ ಮುಚ್ಕೊಂಡು ಸುಮ್ಮನಿರೋದು ಯಾಕೆ ಗೊತ್ತಾ? ನಮ್ಮ ವಂಶ ಬೆಳೆಯಕ್ಕೆ ಅಂತ ಬಂದವಳೆ, ಬೆಳ್ಸಕ್ಕೆ ಅಂತ ಬಂದವಳೆ. ಅದ್ರ ನನಗಂತೂ ಅದೃಷ್ಟಿಲ್ಲ. ಅವಳಾರ ನಮ್ಮ ವಂಶ ಬೆಳೀಲಿ ಬೆಳೆಸ್ತಾವಳೆ ಅನ್ಕೊಂಡು ನಾನು ಬಾಯಿ ಮುಚ್ಕೊಂಡು ಸುಮ್ಮನಿರೋದು. ಇಲ್ಲಾಂದ್ರೆ ನಿನಗೂ ಎದುರ್ಕತ್ತಿದ್ದಿಲ್ಲ, ನಿನ್ನ ಮಗಳಿಗೂ ಎದುರ್ಕತ್ತಿದ್ದಿಲ್ಲ ಗೊತ್ತಾ? ನಾನು ಸುಮ್ಮನೆ ನಮ್ಮ ಒಳ್ಳೆತನವಾಗ ದುರುಪಯೋಗ ಪಡಿಸ್ಕೊಂಡು ಮಾತಾಡಕ್ಕೆ ಬಂದ್ಬಿಟ್ರೆ ನಾನು ಮಾತ್ರ ಮನ್ಸಾಗಿರಕ್ಕಿಲ್ಲ. ಹೇಳ್ತೇನೆ ಕೇಳ್ಕೊಬಿಡು. ಓ ಪರವಾಗಿಲ್ವಲೇ, ಏನು ಮಾಡಿಣೆ? ಬರ್ದಿನಿ ಬರ್ದಿಯಾ? ಓಣೆಣೆ, ನಿನ್ನಂತ ಎಷ್ಟು ಜನ ನೋಡಿದಾನ ನಾನು ಬಂದಿರುವೆ. ಯೋಗ್ಯತೆ ಇಲ್ದದಕ್ಕೆ ಕಣ ನಿನ್ಗೆ ಈ ಬಾಳ್ ಬಂದಿರೋದು. ನಿನಗೆ ಯೋಗ್ಯತೆ ಇಲ್ದದಕ್ಕೆ ನಿನ್ಗೆ ಈ ಬಾಳ್ ಬಂದಿರೋದು. ಓಣೆ, ನನ್ನ ಮಗಳು ನೋಡ್ನೆ. ನೇ ಎರ್ಗೆ ಒಂಚೂರು ಹಾ ಬಿಡ್ಲಿ ಕಣೆ, ನಾವೇನು ಅಂತ ತೋರಿಸ್ತೀನಿ ಅಂತ ಕೇಳನೆ. ನಾನು ಅಳಿ ಮೈನ ಒಳಕೊಂಡು ನಿಂತಿದ್ದೀನಿ, ನೀನು ನೋಡ್ಕಣೆ ಗೊತ್ತಾಯ್ತದೆ. ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಸುಳ್ಳು ಹೇಳ್ಬಿಟ್ಟು ಎಷ್ಟು ದಿವಸ ಅಂತ ಸುಳ್ಳು ಹೇಳಿದ್ರೆ ಒಂದಲ್ಲ ಒಂದು ಸಿಕ್ಕಾಕತ್ತಿದ್ದೀರಿ. ಸಿಕ್ಕಾಕೊಂಡಾಗ ಬರಲ್ಲ ನೋಡ್ದ ಮತ್ಕೇನೆ ಕಳಿಸ್ತಾಳೆ. ಆಗ ಹೋಗ್ವೆ ಸುಮ್ಕಿರು. ಗೊತ್ತಾಯ್ತದ ನಿನಗೆ ಯಾವ್ಯಾವ ಥರದಲ್ಲಿ ಬುದ್ಧಿ ಕಲಿಸ್ಬೇಕು ಅನ್ನೋದು ನನಗೂ ಗೊತ್ತು ಚೆನ್ನಾಗಿ. ಕಲಿಸ್ತೀನಿ ಸುಮ್ಕಿರು, ನೋಡ್ತಾ ಇರು. ಯಾರಿಗೆ ಒಂಚೂರು ಆಲಿ ನನ್ನ ಮಗಳಿಗೆ ಆಮೇಲೆ ಇರೋದು ನಿನಗೆ. ಈಗೇನು ಕಂಡಿದ್ದೀಯೇ? ಆಮೇಲೆ ಕಾದದ ಮಾರಿ ಹಬ್ಬ ಆಮೇಲೆ ಅನ್ಬೋಸ್ತೀಯೇ. ಇರು ಇರು, ತಾಳ್ಮೆ ತಗೊಂಡಿರು ಹೊಸಿಯ. ಹ್ಞೂ, ನಾನು ತಾಳ್ಮೆ ತಗೊಂಡು ಆಗದೆ ನಾನು ಗೊತ್ತು ಕತೆ ಹೆಂಗಿರ್ಬೇಕು ಅಂದ್ಬಿಟ್ಟು ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ, ಹೋಗು. ನಾವೇನೋ ಓಲಿ ಅಯ್ಯೋ ನಮ್ಮ ಓನಂಗೆಲ್ ಬಂದ ನಾವು ಗೌರವ ಕೊಟ್ಕೊಂಡು ಕೊಟ್ಕೊ ಹೋಯ್ತಿದ್ರೆ ಏನಂಗೆ ಮಾತಾಡ್ತಾ ಇದೀನಿ ನೀನು? ಏನಂಗೆ ಮಾತಾಡ್ತಿದ್ದೆ ಕೈಲಿ ಬೈಲಿ ಅಂತ? ಓ ಸರಿ, ಒಳ್ಳೆ ಸುಮಾರಾಗಿ ಮಾತು ಕಲ್ತಿದ್ದೀನಿ ನೀನುವೇ. ಹೊಸ ಆತೋಟಿನ ಮಾತಾಡೋದು ಕಲಿ. ಕಲಿತೀನಿರ್ನೇ, ನಾನು ಕಲಿಯಕ್ಕೆ ಬಂದಿಲ್ಲ, ನಿನಗೆ ಕಲ್ಸಕ್ಕೆ ಬಂದಿನಿ ಕತೆ. ಕಲಿಸ್ತೀನಿ ನಿನಗೆ ಬುದ್ಧಿಯ ಹೆಂಗೆ ಕಲಿಸ್ತೀನಿ ಅಂತ ನೋಡುವೆ. ನನ್ನ ಮಗಳು ಒಂಚೂರು ಇರಲಿ, ನನ್ನ ಮಗಳು ಹೊಸಿಯ ಎರ್ಗೆ ಹಾಲಿ, ಆಮೇಲೆ ತೋರಿಸ್ತೀನಿ ಸುಮ್ಕಿರು. ಹೆಂಗೆ ಕಲಿಸ್ಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತು ಕತೆ. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು ಕಲ್ಸಕ್ಕೆ. ಕಲ್ಸಕ್ಕೆ ಚೆನ್ನಾಗಿ ಗೊತ್ತಕ್ಕಂತ ಕಲಿಸ್ತೀನಿ ಇರ್ನೆ. ಇರು, ಕಲಿಸ್ತೀನಿ. ಹ್ಞೂ, ಕಲ್ಸು ಕಲ್ಸು, ಅದೇನು ಕಲ್ಸಿ ನಾನು ನೋಡ್ತೀನಿ. ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ದುರಂಕಾರದೋಳೆ, ಭಾಳ ದುರಂಕಾರ. ಹೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಬೇಡ. ಬಂದವಳೆ ಮನೆಯಾಳಿ ನೀನು ಕಣೆ, ಮನೆಯಾಳಿ ನೀನು, ಮನೆಯಾಳಿ ನನಗೆ ಹೆಂಗಂದಿಯೇ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.